ಏನೋ ಕರೆದ ತಕ್ಷಣ ಹಂಗ್ ನಾಚ್ಕೋತೀರಲ್ಲ.
Hi, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವ್ಲಾಗು ಸಂಡೇ ವ್ಲಾಗ್ ಆಗಿದೆ. ನಿನ್ನೆಲ್ಲ ಸತ್ಯನಾರಾಯಣ ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಅಂದ್ಬಿಟ್ಟು ನಾವು ಬೆಣ್ಣೆ ದೋಸೆಗೆ ತಿನ್ನೋಕ್ಕೆ ಅಂತ ಬಂದಿದ್ದೀವಿ ಈ ಹೋಟೆಲ್ಗೆ. ತುಂಬಾ ಚೆನ್ನಾಗಿತ್ತು, ಒಂಥರ ಮೆಮೊರಿಬಲ್ ಡೇ ಅಂತಲೇ ಹೇಳ್ಬೋದು ಈ ಒಂದು ಮೂಮೆಂಟು. ಎಲ್ಲರೂ ಕೂಡ ದಾವಣಗೆರೆಗೆ ಬಂದಿದ್ದಾರೆ, ಸೊ ನಮ್ಮ ಮನೆಗೆ ಬಂದಿದ್ದಾರೆ. ಅಷ್ಟು ಪುಟ್ಟ ಮನೇಲಿ ಎಷ್ಟು ಜನ ಇದ್ದರು ಅಂತ ಅಂದರೆ ಒಂಥರ ಚೆನ್ನಾಗಿತ್ತು, ಹಾಗೆ ಮೆಮೊರಿಬಲ್ ಆಗಿತ್ತು. ನಾವು ಕೂಡ ಎಲ್ಲ ಬ್ರೇಕ್ಫಾಸ್ಟ್ಗೆ ಅಂತ ಅಂದ್ಬಿಟ್ಟು ಬೆಣ್ಣೆ ದೋಸೆ ತಿನ್ನೋಕ್ಕೆ ಅಂತಲೇ ಬಂದಿದ್ದೀವಿ. ಸೊ ಟೈಮ್ ಮಾಡಿಕೊಂಡು ಹಾಗೆ ಎಲ್ಲರೂ ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಿದ್ದಾರೆ, ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ. ಸೊ ನೀವು ನೋಡ್ತಿರ್ಬೋದು.
ಹಾಯ್ ಪಾಪಚ್ಚು, ಟಾಟಾ ಮಾಡು, ಟಾಟಾ ಮಾಡು ಉಷಾ.
ನೋಡು, ಹಾಯ್ ಮಾಡ್ಬಿಟ್ಟು ಹೋಗು. ಮಮ್ಮ ಈ ಕಡೆ ಬನ್ನಿ, ಕಪ್ಪ ಕಾಣಿಸ್ತಿದೆ ಇಲ್ಲಿ ಮಮ್ಮ. ಉಷಾಕ, ಶ್ರೇಯಾ ಹಾಯ್ ಮಾಡು.
ನಮಸ್ಕಾರ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ನಮ್ಮ ಭೋಜನ.
ಏನೋ ಕಂದ ತಕ್ಷಣ ಹಂಗ್ ನಾಚ್ಕೋತೀರಲ್ಲ.
ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಕೂಡ ಕಾಫಿ ಕುಡಿಯೋಣ ಅಂತ ಹೇಳ್ತಿದ್ರು. ಇಲ್ಲೇ ಪಕ್ಕದಲ್ಲೇ ದೇವನಗಿರಿ ಅನ್ನೋ ಒಂದು ಹೋಟೆಲ್ಲು ಹೊಸದಾಗಿ ಓಪನ್ ಆಗಿರೋದು, ಅದಕ್ಕೆ ನಾವು ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ನಾನು 2-3 ಟೈಮ್ಸ್ ಹೋಗಿದ್ದೀನಿ. ಇಲ್ಲಿ ಹೋದಾಗೆಲ್ಲ ನನಗೆ ಫಿಲ್ಟ್ರ್ ಕಾಫಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಮಾಲ್ಗುಡಿ ಫಿಲ್ಟರ್ ಕಾಫಿ ಅಂತ ಅಂದ್ಬಿಟ್ಟು ಒಂದು ಸೆಕ್ಷನ್ ಇದೆ ಈ ಒಂದು ಹೋಟೆಲಲ್ಲೇ. ನಮಗೆ ಅಲ್ಲಿ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಇಲ್ಲಿ ಕಾಫಿ ಚೆನ್ನಾಗಿ ಸಿಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಕರ್ಕೊಬಂದೆ ಎಲ್ರೂ. ಹಾಗೆ ಅಲ್ಲಿ ಒಂದು ಮುಳಬಾಗ್ಲು ಬೆಣ್ಣೆ ದೋಸೆ ಅಂತಲೂ ಇದೆ. ಆ ಬೆಣ್ಣೆ ದೋಸೆ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ, ಸಕ್ಕತ್ತಾಗಿರುತ್ತೆ. ಎಷ್ಟು ತಿಂದರೂ ಬೇಜಾರಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಹೇಳ್ತಿದ್ದೆ ಎಲ್ಲರಿಗೂ ಒಂದ್ಸತಿ ಟ್ರೈ ಮಾಡಿ, ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ. ಅವ್ರನ್ನ ನಮ್ಮ ಮಾಮನೂ ಕೂಡ ತೊಗೊಂಡ್ರು, ಒಂದು ಪ್ಲೇಟ್ ತೊಗೊಬಾ ಹೋಗು ಅಂತ ಅಂದ್ಬಿಟ್ಟು ತೊಗೊಬಂದು ಕೊಟ್ಟೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಹಾಗೆ ಅಲ್ಲಿ ಫಿಲ್ಟರ್ ಕಾಫಿ ಎಲ್ಲ ಕುಡಿದು ದೋಸೆ ಎಲ್ಲ ತಿಂದು, ಹಾಗೆ ಒಬ್ಬೊಬ್ಬರು ಕೋಲ್ಡ್ ಕಾಫಿ ಎಲ್ಲ ತೊಗೊಂಡ್ರು. ಚೆನ್ನಾಗಿತ್ತು ಒಂಥರ. ಇಲ್ಲಿ ಟೋಟಲಾಗಿ ಎಲ್ಲ ಚೆನ್ನಾಗಿದೆ. ಇಲ್ಲಿ ಹೊರಗಡೆ ಹೋಗ್ತಿದ್ದಂಗೆ ಒಂದಷ್ಟು ಸೆಕ್ಷನ್ಸ್ಗಳಿವೆ. ಒಂದು ಐಸ್ ಕ್ರೀಮು, ಹಾಗೆ ಮುಳುಬಾಗ್ಲು ಬೆಣ್ಣೆ ದೋಸೆ ಆಗಿರ್ಬೋದು, ಆಮೇಲೆ filter coffee, Malgudi filter coffee section ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಸಖತ್. ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಗುತ್ತೆ. ಏನಪ್ಪ ಅಂತಂದರೆ ಮಾಲ್ಗುಡಿ ಫಿಲ್ಟರ್ ಕಾಫಿ, ಮುಳಬಾಗ್ಲು ಬೆಣ್ಣೆ ದೋಸೆ, ಒಂದು ಮೋಮೋಸ್ ಒಂದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಎಲ್ಲರೂ ಬಂದು ಇದ್ರ ಮುಂದೆನೇ ಒಂದು ಫೋಟೋ ತೆಗೆಸ್ಕೊಂಡಿದ್ದೀವಿ. ಈ ಒಂದು ಹೋಟೆಲ್ ಮುಂದೆನೇ ಫ್ಯಾಮಿಲಿ ಫೋಟೋ.
ಇವರಿಬ್ರು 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 ಸಿಂಗಲ್ಲು. ಹಾಯ್ ಮಾಡಿ. ಇವನು ಸಿಂಗಲ್, ನಾನು ಸಿಂಗಲ್.
ಫೋನಲ್ಲಿ ಚಾರ್ಜ್ ಇಲ್ಲದೆ ಇರೋದ್ರಿಂದ ನಾವು ಶಾಪಿಂಗ್ ಮಾಡೋದು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಸೊ ಇದಿಷ್ಟು ಬಟ್ಟೆಗಳನ್ನ ತೊಗೊಂಡಿದ್ದೀವಿ. ಹಾಗೆ ಇನ್ನೂ ಇದೆ, ಇನ್ನೂ ಒಂದಷ್ಟು ಬಟ್ಟೆಗಳನ್ನ ಮುಂದೆ ಕೊಟ್ಟು ಕಳಿಸಿದ್ದೀವಿ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದು ಊಟ ಎಲ್ಲ ಮಾಡಿ, ಲೇಖನಂದು ಬರ್ತಡೇ ಇತ್ತು, ಅದಕ್ಕೋಸ್ಕರ ಅವಳ ಬರ್ತಡೇನ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ.
ಬಿಡಿರಿ, ಸುಮ್ಮನೆ ಕೂತಿದ್ದೀರ. ನಂದಲ್ಲ. ಅಲ್ಲ ಅಲ್ಲ ಅಲ್ಲ, ಏ ಡ್ಯಾಡಿಗೂ ಬಿಟ್ಟು, ಡ್ಯಾಡಿಗೂ ಬಿಟ್ಬಿಟ್ಲು.
ಇಲ್ಲ ಅಮ್ಮ.
ಹಾ, ಇವಾಗೇನು?
ಕಟ್ ಮಾಡು.
ಬರ್ತಡೆಲ್ಲ ಮುಗಿಸ್ಕೊಂಡು ಯಾರೂ ಉಳ್ಕೊಳ್ಳಿಲ್ಲ, ಸೊ ಎಲ್ಲ ಹೊರಟ್ಬಿಟ್ರು. ನನ್ನ ಕಸಿನ್ಸು ಮತ್ತು ಶಾಂಭವಿ, ಭಾವನ ಅಜ್ಜು ಅವರೆಲ್ಲ ಹೊರಟ್ಬಿಟ್ರು. ಸೊ ಬೇಜಾರಾಗ್ತಿತ್ತು ಅವ್ರು ಹೋಗಿದ್ದಕ್ಕೆ. ಹಾಗೆ ಈಗ ಸುಮಿತ್ರಾ ಅವರು ಬಂದಿದ್ದಾರಲ್ವ, ಸೊ ಅವ್ರ ಅಣ್ಣಂದಿರು ಎಲ್ಲ ಇದ್ದಾರೆ, ಅವ್ರಿಗೆ ರಾಖಿ ಕಟ್ಟೋಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಸುಮಿತ್ರಾ ಅವರು ಬಂದಿದ್ರಲ್ವ, ಹಾಗೆ ಅವರಿಬ್ಬರು ಅಣ್ಣಂದಿರ್ಗು ರಾಖಿ ಕಟ್ತಾಯಿದ್ರು. ಇನ್ನೊಬ್ಬರು ಭಾವ ಮಿಸ್ಸು, ಅವ್ರು ಮೂರು ಜನ ಕೂರ್ಸ್ತಿದ್ರೇನೋ ಅವರು ಬಂದಿದ್ರೆ. ಸೊ ಇದೇ ಫಸ್ಟ್ ಟೈಮು ನಮ್ಮನೇಲಿ ಈ ಒಂದು ರಾಖಿ ಹಬ್ಬ ನಡೀತಿರೋದು. ಅಂದರೆ ಇವರು ಬಂದಾಗ ರಾಖಿ ಹಬ್ಬ ಇರೋದಿಲ್ಲ. ಸೊ ನಾನು ಒಂದು ವಾರ ಮುಂಚೆನೇ ನಾನು ಸತ್ಯನಾರಾಯಣ ಪೂಜೆ ಇಟ್ಕೊಬಿಟ್ಟಿರ್ತಿದ್ದೆ. ಈ ಸತಿ ಹುಣ್ಣಿಮೆಗೆ ಮಾಡೋಣ ಅಂತ ಅಂದ್ಬಿಟ್ಟು ಹುಣ್ಣಿಮೆಗೆ ಇಟ್ಕೊಂಡಿದ್ದೀನಿ. ಸೊ ಹಾಗಾಗಿ ಹುಣ್ಣಿಮೆಗೂ ಹೌದು, ಹಾಗೆ ಬಂದಿದ್ದರು. ಮತ್ತು ನಮ್ಮ ಭಾವನೂ ಮತ್ತು ನಮ್ಮ ಮನೆಯವರು ಇಬ್ಬರು ಇದ್ರಲ್ವ, ಸುಮಿತ್ರಾ ಬಂದು ರಾಖಿ ಕಟ್ಬಿಟ್ಟು ಹೋದರು. ಬಟ್ ಅವ್ರು ಇರಬೇಕಿತ್ತು, ಮೂರು ಜನ ಸೇರಿಸಿ ಕೂರಿಸಿ ಸುಮಿತ್ರಾ ಅವರು ಕಟ್ಟಿದ್ರು, ಅವ್ರಿಗೂ ಖುಷಿ ಆಗ್ತಿತ್ತು.
ಎಲ್ಲಿಲ್ಲ ನನ್ನ
ಆಡದಕ್ಕ. ಜೋರಾಗಿ ಆಡು.
ನೀನು ನಿಮ್ಮ ಅಣ್ಣ ಕಟ್ತಾರ ಅವ್ರ ಅಂತಾರ.
ದೀರ್ಘಾಯುಷ್ಮಾನ್ ಭವ.
ಸುಮಿತ್ರಾ ಅವ್ರು ಕಟ್ಟಿದ್ದೆಲ್ಲ ಆದಮೇಲೆ ಮಕ್ಳುಗಳು ಕಟ್ಟಿದ್ರು. ಸಾನು ಮತ್ತು ಲೇಖನ ಮತ್ತು ಲಹರಿ ಅಪ್ಪಣ್ಣಂಗೆ ಮತ್ತು ಸೃಜನ್ಗೆ ಲೋಚನ್ಗೆ ಕಟ್ಟಿದ್ದಾರೆ.
ಡ್ರೆಸ್ ಎಷ್ಟು ಚೆನ್ನಾಗಿ ಹಾಕೊಂಡಿಯಲ್ಲಮ್ಮ. ಹಿಂಗ
ಹಾ, ಹೇಳ್ಕೊಡಮ್ಮ.
ಆ ಜನ.
ನಿಧಾನ ಸುಮಿತ್ರ.
ರೆಡಿ ಆಗ್ಲಿಲ್ಲ ನೋಡಿ.
ನೀಟಾಗಿ ಕಟ್ಟಮ್ಮ.
ನಿಧಾನ ಕಟ್ಟ. ಹಾ, ಬ್ಲೂ ಕಲರ್ ಕಟ್ಟಮ್ಮ, ಬ್ಲೂ ಕಲರ್ ಕಟ್ಟ.
ಆಮೇಲೆ ಎಷ್ಟೆಷ್ಟು ಐತಿ ದುಡ್ಡು?
ನಾ ಯಾವುದೋ ಒಂದು ಪೂಜೆ ಅಥವಾ ಏನಾದರೂ ಒಂದು ಮಾಡಬೇಕು ಅಂತ ಅಂದಾಗ ಸೊ ಅದ್ರ ಹಿಂದೆ ಇರೋ ಮಹತ್ವನ ತಿಳ್ಕೊಂಡಿರ್ತೀನಿ. ನನಗದು ಒಂದಿದೆ, ಸೊ ಅದು ತಿಳ್ಕೊಬೇಕು, ಏನಕ್ಕೆ ಮಾಡ್ತಾರೆ ಇದನ್ನೆಲ್ಲ ಅಂತ ಅಂದ್ಬಿಟ್ಟು.
ಓಯ್ ಬಂಗಾರಿ.
ಲೇಖನ ಅಂತೂ ಅವಳಿರೋ ಹಾಕೊಂಡಿರೋ ಡ್ರೆಸ್ಸಿಗೆ ಅವಳಿರೋ ಹೈಟಿಗೆ ತುಂಬಾ ಮುದ್ದು ಮುದ್ದಾಗಿ ಕಾಣಿಸ್ತಿದ್ಲು, ತುಂಬಾ ಮುದ್ದಾಗಿ ಹಚ್ತಿದ್ಲು, ತುಂಬ ಚೆನ್ನಾಗಿ ರಾಖಿ ಕಟ್ತಾಯಿದ್ಲು. ಅದನ್ನು ನೋಡೋದಕ್ಕೆ ಚೆಂದ. ಮಕ್ಳುಗಳು ಏನೇ ಮಾಡಿದ್ರೂ ಚೆನ್ನಾಗೇ ಇರುತ್ತೆ. ನಾನು ತಿಳ್ಕೊಂಡಿರೋಂಥ ಮಹತ್ವದ ಬಗ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾನು ಚಿಕ್ಕವರಿದ್ದಾಗ ನಾವು ರಾಖಿ ಕಟ್ತಿದ್ದೆ ಸುಮಂತ್ಗೆ ಹಾಗೆ ದರ್ಶನ್ಗೆ, ಯಾಕಂದರೆ ಅವ್ರು ನಮ್ಮ ಜೊತೆನೇ ಇರ್ತಿದ್ರು. ಸೊ ರಾಖಿ ಕಟ್ತಿದ್ರಿ. ಆವಾಗ ಮದುವೆ ಎಲ್ಲ ಆದಾಗ ಸ್ವಲ್ಪ ಗ್ಯಾಪ್ ಆಗಿಬಿಟ್ಟಿತ್ತು, ರಾಖಿನೇ ಕಟ್ಟೋಕ್ಕಾಗ್ತಿರ್ಲಿಲ್ಲ, ನಾನಲ್ಲಿ ಹೋಗ್ತಿರ್ಲಿಲ್ಲ. ಈ ಸತಿ ಏನಾದರೂ ಮಹಾಲಯ ಅಮಾವಾಸ್ಯೆ ಏನಾಗಾದರೂ ಹೋದರೆ ಆವಾಗ ನಾವು ರಾಖಿ ಕಟ್ತಿದ್ರಿ. ಈಗ ನನಗೆ ಇನ್ನೊಂದು ಅವಕಾಶ ಸಿಕ್ತು. ಏನಪ್ಪ ಅಂತ ಅಂದರೆ, ನಾನು ಒಬ್ಬರಿಗೆ ರಾಖಿ ಕಟ್ಟಿದೆ, ರವಿ ಅಣ್ಣಂಗೆ. ತುಂಬ ದಿನದಿಂದ ಅಂದ್ಕೊತಿದ್ದೆ ಕಟ್ಟಬೇಕು ಅಂತ ಅಂದ್ಬಿಟ್ಟು. ಅವರು ಬರ್ತಿದ್ರು, ಹಾಗೆ ಹೋಗ್ಬಿಡ್ತಿದ್ರು, ನನಗೂ ನೆನಪಾಗ್ತಿರ್ಲಿಲ್ಲ. ಕರೆಕ್ಟಾಗಿ ರಕ್ಷಾಬಂಧನ ಟೈಮ್ಗೆ ಬಂದಿದ್ದರು. ಸೊ ಇರಲಿ ಅಂತ ಅಂದ್ಬಿಟ್ಟು ನಾನು ಕೂಡ ಕಟ್ಬಿಟ್ಟೆ. ಸೊ ಇದ್ರ ಮಹತ್ವ ಏನು, ಈ ರಕ್ಷಾಬಂಧನ ಏನಕ್ಕೆ ಮಾಡ್ತಾರೆ, ಇದ್ರ ಮಹತ್ವ ಏನು ಅಂತ ತಿಳ್ಕೊಳ್ಳೋಣ. ರಕ್ಷಾಬಂಧನ ಒಂದು ಸಹೋದರ ಸಹೋದರಿಯರ ಬಾಂಧವ್ಯದ ಹಬ್ಬ. ರಕ್ಷಾ ಅಂದರೆ ರಕ್ಷಣೆ, ಬಂಧನ ಅಂದರೆ ಕಟ್ಟಿ ಹಿಡಿಯುವುದು. ಈ ದಿನ ಸಹೋದರಿ ತನ್ನ ಅಣ್ಣ ತಮ್ಮನ ಕೈಗೆ ರಾಖಿ ಕಟ್ಟುತ್ತಾಳೆ. ಸಹೋದರನು ತನ್ನ ಸಹೋದರಿಯನ್ನು ಯಾವತ್ತೂ ರಕ್ಷಣೆ, ಪ್ರೀತಿ ಮತ್ತು ಬೆಂಬಲ ಕೊಡುತ್ತೀನಿ ಎಂದು ಪ್ರತಿಜ್ಞೆ ಮಾಡುತ್ತಾನೆ. ಮಹಾಭಾರತದಲ್ಲಿ ದ್ರೌಪದಿ ಶ್ರೀಕೃಷ್ಣನಿಗೆ ರಾಖಿಯನ್ನು ಕಟ್ಟಿದಳು. ಕೃಷ್ಣನು ಆಕೆಯ ಮಾನ ರಕ್ಷಣೆಯ ಪ್ರತಿಜ್ಞೆಯನ್ನು ತಗೊಂಡನು. ಇಂದ್ರ ಇಂದ್ರಾಣಿ ಕತೆ. ದೈತ್ಯರ ಯುದ್ಧದಲ್ಲಿ ಇಂದ್ರನಿಗೆ ಧೈರ್ಯ ಬರಲು ಇಂದ್ರಾಣಿಯವರು ರಾಖಿ ಕಟ್ಟಿದರೆಂದು ಹೇಳಲಾಗುತ್ತದೆ.
ಈಗ ನಾವು ಮಾಡೋ ಆಚರಣೆ, ಸಹೋದರಿಯರು ತಮ್ಮ ಸಹೋದರನಿಗೆ ರಾಖಿ ಕಟ್ಟುತ್ತಾಳೆ. ಸಹೋದರರು ಸಹೋದರಿಯರಿಗೆ ಉಡುಗೊರೆ, ಹಣ ಅಥವಾ ಪ್ರೀತಿ ಸೂಚಕ ವಸ್ತುಗಳನ್ನು ಕೊಡುತ್ತಾರೆ. ಇದು ಕೇವಲ ಸಹೋದರ ಸಹೋದರಿಯರಲ್ಲ, ಬಾಂಧವ್ಯ, ಪ್ರೀತಿ ಮತ್ತು ನಂಬಿಕೆಯ ಸಂಕೇತವಾಗಿದೆ. ರಕ್ಷಾಬಂಧನ ಅಂದರೆ ಪ್ರೀತಿ, ರಕ್ಷಣೆಯ ಭರವಸೆ, ಕುಟುಂಬ ಬಾಂಧವ್ಯದ ಆಚರಣೆ. ಅಲ್ಲದೆ ಈ ಹಬ್ಬದಲ್ಲಿ ಸಹೋದರಿ ಸಹೋದರನ ಕೈಗೆ ರಾಖಿ ಕಟ್ಟಿ ಅವನಿಗೆ ದೀರ್ಘಾಯುಷ್ಯ, ಯಶಸ್ಸು, ಆರೋಗ್ಯಕ್ಕಾಗಿ ಪ್ರಾರ್ಥಿಸುತ್ತಾಳೆ. ಸಹೋದರನು ತನ್ನ ಸಹೋದರಿಯನ್ನು ಎಲ್ಲ ತೊಂದರೆಗಳಿಂದ, ಅಪಾಯಗಳಿಂದ ರಕ್ಷಿಸುವೆನು ಎಂದು ಪ್ರತಿಜ್ಞೆ ಮಾಡುತ್ತಾನೆ. ಇದು ಸಹೋದರ ಸಹೋದರಿಯರ ಶುದ್ಧ ಪ್ರೀತಿ ಮತ್ತು ಬಾಂಧವ್ಯದ ಸಂಕೇತ. ಪುರಾಣಗಳ ಪ್ರಕಾರ ದ್ರೌಪದಿ ಶ್ರೀಕೃಷ್ಣನ ಕೈಗೆ ರಕ್ತ ಬಂದಾಗ ಆಕೆಯ ತನ್ನ ಅಂಗಿಯ ಒಂದು ತುಂಡನ್ನು ಕಟ್ಟಿಕೊಟ್ಟಳು. ಅದನ್ನು ಪ್ರತಿಯಾಗಿ ಶ್ರೀಕೃಷ್ಣನು ದ್ರೌಪದಿಯನ್ನು ಸದಾ ರಕ್ಷಿಸುವೆನೆಂದು ವ್ರತ ತಗೊಂಡನು. ಅದೇ ರಾಖಿ ಹಬ್ಬದ ಮೂಲ ಕತೆ ಎಂದು ಹೇಳುತ್ತಾರೆ. ನನ್ನ ಫ್ಯಾಮಿಲಿನ ನೋಡಿ ಆಲ್ಮೋಸ್ಟ್ ಇಷ್ಟಪಟ್ಟವರೇ ಜಾಸ್ತಿ. ಹಾಗೆ ನನಗೆ ಬರ್ತಾ ಬರ್ತಾ ಇನ್ನೂ ಜಾಸ್ತಿ ಫ್ಯಾಮಿಲಿ ಬೆಳೀತಾ ಹೋಗ್ತಿದೆ. ಸೊ ಅದ್ರ ನನಗೆ ತುಂಬಾ ಖುಷಿ ಆಗ್ತಿದೆ. ಅದ್ರ ಜೊತೆ ನಿಮ್ಮ ಒಂದು ಫ್ಯಾಮಿಲಿ ಕೂಡ ನನ್ನ ಒಂದು ಲೈಫಲ್ಲಿ ಜಾಯಿನ್ ಆಗ್ತಿದೆ. ತುಂಬಾ ಖುಷಿ ಆಗ್ತಿದೆ. ಎಲ್ಲ ಫ್ಯಾಮಿಲಿಗೂ ತುಂಬಾ thanks. ನನ್ನ ಯೂಟ್ಯೂಬ್ ಫ್ಯಾಮಿಲಿಗೂ ಕೂಡ ತುಂಬಾ thanks. So ಇವತ್ತಿನ ವ್ಲಾಗು ಈ ರೀತಿ ಇತ್ತು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಹೇಗಾಗಿತ್ತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಇನ್ನಷ್ಟು ವೀಡಿಯೋಗಳ ಜೊತೆ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ನಿಮ್ಮನೇಲಿ ಯಾವ ಥರ ರಾಖಿ ಹಬ್ಬ ಮಾಡ್ತಾರೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಅಣ್ಣ ಫೇವ್ರೇಟ್ ಯಾರು, ಹಾಗೆ ನಿಮ್ಮ ತಮ್ಮ ಫೇವ್ರೇಟ್ ಯಾರು ಅಂತ ಅಂದ್ಬಿಟ್ಟು ಕೂಡ ಕಮೆಂಟ್ ಮಾಡಿ. ಸೊ ಇವತ್ತಿನ ವ್ಲಾಗ್ ಈ ಥರ ಇತ್ತು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತಾನೆ ಇರುತ್ತೆ. ಹಾಗೆ ನಿಮ್ಗೆ ಇನ್ನು ಯಾವ ಥರ ವೀಡಿಯೋನಾದರೂ ನನ್ನಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮಾಡಿ. ಆ ಒಂದು ಟಾಪಿಕ್ ಮೇಲೆ ನಾನು ಖಂಡಿತ ವೀಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. Thank you so much. Bye.